ಪತ್ರವೇ
ಪತ್ರವೇ ಪತ್ರವೇ ನಮ್ಮ ರಮೇಶಪ್ಪ ಇಲ್ಲಿ ನೋಡ್ತಿದ್ದಾರೆ
ಸರಿ.
ನೋಡಿ, ಇಲ್ಲಿ ನೋಡ್ತಿದ್ದಾರೆ, ಇಲ್ಲಿ ನೋಡಿ ಆರಾಮ್ಸಾಗಿ ಫೋನ್ ನೋಡ್ಕೊಂಡು ನೋಡ್ತಿದ್ದಾರೆ ನೋಡಿ. ನಮ್ಮ ಅಣ್ಣನ್ ನೋಡಿ ಆಗ್ಲೇ ಚಡ್ಡಿ ಹಾಕ ಬಂದ್ಬಿಟ್ಟಿದ್ದಾರೆ ನೋಡಿ. ನಮ್ಮ ಶಿಲ್ಪಮ್ಮನ ಬಲೆ ನಿಂತ್ಕತ್ತ ಅವಾಗ್ಲಿಂದ. ತಾತ ಊಟ ತಿನ್ಬಿಟ್ಟು ಇದು ಕುಡಿತದೆ. ನಮ್ಮ ಅಕ್ಕ ಇನ್ನೂ ರೆಡಿನೇ ಆಗಿಲ್ಲ ನೋಡಿ, ಇನ್ನು ಅವಾಗ್ಲಿಂದ ಹೇರ್ ಕಟಿಂಗ್ ಮಾಡ್ತೈತೆ. ಹಾ
ಅಲ್ಲಿ ಹೋಗು,
ನೋಡಿ ನಮ್ಮ ಮಮ್ಮಿನ ಏನ್ ಮಾಡ್ತಿದ್ದಾರೆ ನೋಡಿ.
ಪೂಜೆ ಮಾಡೋಣ ಇಲ್ವೋ?
ನಮ್ಮಮ್ಮನ ಅವಾಗ್ಲಿಂದ ರೆಡಿ ಆಗ್ಬಿಟ್ಟು ಬೇಗ ಬಂದ್ಬಿಟ್ಟಿದ್ದಾಳೆ ನೋಡಿ.
ಏ ಏನ್ ರೆಡಿ ಆಗಿದ್ದಾಳ ನಾನು?
ನೋಡಿ ಅಲ್ಲ ಇವೆಲ್ಲ ನೋಡಿ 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 ನಮ್ಮ ಅವ್ವ ಬರ್ತಿದ್ದಾಳೆ ಆರಾಮ್ಸಾಗೆ.
ಇವ ಐದಂಗಿದ ತೋರ್ಸಿ ತೋರ್ಸಿ ವಿಡಿಯೋಕ.
ನಮ್ಮ ಅಣ್ಣ ಎಲ್ಲಿಗೂ ಹೋಗ್ತಿದ್ದಾಳೆ ನೋಡಿ. ಒಳ್ಳೆವ
ಏ ಹೋಗಲ್ಲ, ಯಾವಾಗ್ಲೂ ನಾನು.
ನಾವೆಲ್ಲ ಹೋಗಲೇ ಹೋಗಲ ಹೊಲ್ತವಳೆ ನೋಡಿ. ಅವರು ಬಾಯಿ ಬಿಟ್ರೆ ಅವಳು ಹೋಗಲ ಹೊಲ್ತಾಳೆ. ಇಲ್ಲಿ ನೋಡಿ ನಮ್ಮ ಅಕ್ಕನ, ಇಲ್ಲಿ ನೋಡಿ ತಗೊಂಡಾಕಲ್ಲ, ಇಲ್ಲಿ ನೋಡಿ.
ಏಯ್ ಹೋಗ್
ಇಲ್ಲಿ ಇಲ್ಲಿ ನಮ್ಮ ಮಮ್ಮಿ ಊಟ ಮಾಡ್ತೈತೆ.
ಯಾಕೆ ಕಾಣಿಸ್ತಾರೆ ಸಿಗ್ತಾರೆ.
ನನ್ನ ತಮ್ಮನ್ನ ನೋಡಿ ಹೆಂಗಿದ್ದಾನೆ, ಗುಂಡು ಗುಂಡಾಕಿ ಕ್ಯೂಟ್ ಕ್ಯೂಟಾಗಿ.
ಫೋನ್ ಕೊಡ ಇಲ್ಲಿ, ತಗೊಳ.
ಹಲೋ ಹಾಯ್ ನಮಸ್ಕಾರ fam, welcome back to my YouTube channel SheelaRamesh vlog. So fam, ಇದು ಬಂದು ಸೋಮವಾರ ಮಂಡ್ಯ ವ್ಲಾಗ್ ಆಗಿರುತ್ತೆ. ನೋಡ್ತಾ ಇದ್ದೀರಾ, ಎಲ್ಲ ಪೂಜೆಗೆ ರೆಡಿನ ಮಾಡ್ಕೋತಾ ಇದ್ದೀವಿ. ಏನು ಪೂಜೆಗೆ ಅಂತ ಕೇಳೋದಾದರೆ, ಇವತ್ತು ಬಂದು ನಮ್ಮ ಮನೆಯ ಒಂದು ನೆಲ ನಿಲ್ಲಿಸುವಂಥ ಪೂಜಾ ಕಾರ್ಯಕ್ರಮಗಳು ಶುರು ಆಗ್ತಾ ಇದೆ. ಎಲ್ಲರ ಒಂದು ಪ್ರೀತಿ ಆಶೀರ್ವಾದದಿಂದ ನಾವು ಕೂಡ ಮನೆ ಕಟ್ಟೋದಕ್ಕೆ ಶುರು ಮಾಡ್ತಾ ಇದ್ದೀವಿ. ಓ ಸೊ ಇದು ಬಂದು ಮನೆ ಕಟ್ಟುವಂಥ ನೆಲ ನಿಲ್ಲಿಸುವಂಥ ಪೂಜಾ ಕಾರ್ಯಕ್ರಮಗಳಾಗಿರುತ್ತೆ. ಇವತ್ತಿನ ಒಂದು ಪೂಜಾ ಕಾರ್ಯಕ್ರಮ ಯಾವ ರೀತಿಯಲ್ಲಿ ಇರುತ್ತೆ ನಾನು ನಿಮಗೆ ಕಂಪ್ಲೀಟಾಗಿ ಶೇರ್ನ ಮಾಡ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ತಡ ಮಾಡದೆ ಬನ್ನಿ. ಇವತ್ತಿನ ಒಂದು ಪೂಜೆ ಕಾರ್ಯಕ್ರಮ ಹೆಂಗಿರುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ?
ಹಾಕಕ್ಕ ನೀ ಹಾಕಕ್ಕ ತೋರಿಸ್ತಾ ಇದೀಯ ಪಿನ್ನಾಕಕ್ಕ.
U K G.
ಹೂ ಕೆ ಜಿ ಅವನು, ಹೂ ಕೆ ಜಿ.
ನಮ್ಮ ಅತ್ತೆ ಮನೆಗೆ ಬಂದಾಗ ಇಟ್ಟು ಉದ್ದ ಇದ್ದೆ, ಅವಲೇ ನಾಲ್ಕನೇ ಕ್ಲಾಸ್ ಆಗ್ಬಿಟ್ಟಿದ್ದಿಲ್ಲ, ಅದೆಷ್ಟು ಬೇರೆ ದೊಡ್ಡವನಾಗ್ಬಿಟ್ಟಿಯಪ್ಪ.
ನಾಲ್ಕು.
ಹಾಗೆ ಇವಾಗ ಪೂಜೆಗೆ ಬೇಕಾಗಿರುವಂಥ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಾಯಿತು. ಈಗ ಪೂಜೆನ ಶುರು ಮಾಡಬೇಕು. ಟೈಮಿಂಗ್ಸ್ನ ಬಂದು ಮಂಡೇ ಅಂದರೆ ಸೋಮವಾರ morning nine thirty to ten thirty ತನಕ ಕೊಟ್ಟಿದ್ದರು. ಜಾಸ್ತಿ ಯಾರೂ ಕರೀಲಿಕ್ಕೆಲ್ಲ ಹೋಗಿರಲಿಲ್ಲ. ತುಂಬ ಬೇಕು ಬೇಕಾಗಿದ್ದವ್ರನ್ನ ಕುಂಕುಮಕ್ಕೆ ಅಂತ ಹೇಳಿ ಕರೆದಿದ್ದು ಕರೆದಿದ್ದವರೆಲ್ಲರೂ ಕೂಡ ತುಂಬ ಖುಷಿ ಖುಷಿಯಾಗಿ ಬಂದು ಪೂಜೆನಲ್ಲೆಲ್ಲ ಪಾಲ್ಗೊಂಡು ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಹರಸಿ ಹಾರೈಸಿ ಒಳ್ಳೆಯದಾಗಲಿ ಅಂತ ಹೇಳಿ ಹೋದರು. ಕರೆದಿದ್ದವರೆಲ್ಲರೂ ಬಂದಿದ್ದಕ್ಕೆ ನಮಗೂ ಕೂಡ ತುಂಬ ಖುಷಿ ಆಯಿತು. ಆ್ಯಂಡ್ ನಮ್ಮ ಮನೆಯಿಂದ ಕೂಡ ಅದೇ ಅಕ್ಕ, ಅಪ್ಪ, ಅಮ್ಮ, ತಂಗಿ, ಮಗಳು, ನಮ್ಮ ನಾದಿನಿ ಎಲ್ಲರೂ ಕೂಡ ಬಂದಿದ್ದರು. ಹಾಗೆ ಇಲ್ಲೂ ಕೂಡ ಅಷ್ಟೇ, ನಮ್ಮ ವಾರ್ಗಿತ್ತಿ ಆಗಿರ್ಬೋದು, ವಾರ್ಗಿತ್ತಿ ಸೊಸೆಯರಾಗಿರ್ಬೋದು, ನಮ್ಮ ಅತ್ತಿಗೆ ನಾದಿನೀರಾಗಿರ್ಬೋದು, ಎಲ್ಲರೂ ಕೂಡ ಬಂದಿದ್ದರು. ಎಲ್ಲರೂ ಕೂಡ ಪೂಜೆಯಲ್ಲಿ ಪಾಲ್ಗೊಂಡ್ರು. ಚಿಕ್ಕದೋ ದೊಡ್ಡದೋ ಏನೋ ಒಂದು ನಮ್ಮ ಮನೆ ಕಾರ್ಯಕ್ರಮ ನಡೀತಾ ಇದೆ ಅಂತ ಅಂದಾಗ, ನಾವು ಅಂದ್ಕೊಂಡಿದ್ದು ಆಗ್ತಾ ಇದೆ ಅಂತ ಅಂದಾಗ ಅದ್ರಲ್ಲಿ ಆಗೋ ಖುಷಿನೇ ಬೇರೆ ಅಲ್ವಾ. ನನಗೂ ಕೂಡ ಇವತ್ತಿನ ದಿನ ತುಂಬ ಅಂದರೆ ತುಂಬಾ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ತುಂಬ ಖುಷಿಯಿಂದ, ತುಂಬ ಸಂತೋಷದಿಂದ ಇವತ್ತಿನ ಒಂದು ಪೂಜೆನ ಶುರು ಮಾಡಿದ್ದೀವಿ. ದೇವ್ರ ಹತ್ರ ಕೇಳ್ಕೊಳ್ಳೋದು ಅಷ್ಟೇ, ಮಾಡ್ತಾ ಇರೋ ಕೆಲಸದಲ್ಲಿ ಯಾವುದೇ ರೀತಿಯಾದಂಥ ವಿಘ್ನ ಬರದೆ, ತೊಂದರೆ ತಾಪತ್ರೆ ಆಗದೆ ಎಲ್ಲ ನಿರ್ವಿಘ್ನವಾಗಿ ಆದಷ್ಟು ಬೇಗ ಮನೆ ಕೆಲಸ ಸಂಪೂರ್ಣಗೊಳ್ಳಲಿ ಅಂತ ಕೇಳ್ಕೊಳ್ಳೋದು ಅಷ್ಟೇ. ನಿಮ್ಮ ಒಂದು ಬ್ಲೆಸ್ಸಿಂಗ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಲ್ಲರೂ ಕೂಡ ಅಲ್ಲಿಂದನೇ ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತ ಅಲ್ಲಿಂದನೇ ನಮಗೆ ಒಂದು ಹಾರೈಕೆನ ನೀಡಿ ಅಂತ ಹೇಳ್ತಾ, ನಿಮ್ಮ ಬ್ಲೆಸ್ಸಿಂಗ್ ಕೂಡ ಇರುತ್ತೆ ಅಂತ ಗೊತ್ತು ಅನ್ಕೋತೀನಿ. ಸೊ ಇವಾಗಿನ ಒಂದು ಪೂಜೆ ಇವಾಗ ಶುರು ಆಗುತ್ತೆ. ಇವಾಗ ಇವಾಗ ನಮ್ಮ ಮನೆಯ ಒಂದು ಪೂಜೆ ಕಾರ್ಯಕ್ರಮ ಶುರು ಆಗುತ್ತೆ. ಯಾವ ರೀತಿಯಲ್ಲಿ ನಡೆಯುತ್ತೆ ನೋಡೋಣ ಬನ್ನಿ.
ಸೆರಗಿಂಗ್ ಹಾಕಬಿಡು.
ಒಬ್ರೊಬ್ರೆ ಮಾಡಿ. ಇದು ಇದು ಪ್ರಸಾದ ಆ ಬತ್ತಿ ಒಂದು ಒಳಗೆ ಬಿದ್ದೋಗಿ ಹಂಗೈತೆ ಎಳ್ಕೊಂಡ್ ಅದ್ರೊಳಗೆ ಐತೆ.
ಅಡ್ಡ ನಿಂತ್ಕೊಬೇಡಿ, ಬಾಕ್ಲಿಂದ ಆ ಕಡೆಗೆ ಹೋಗಿಲ್ಲ, ಈ ಕಡೆ ಬನ್ನಿ. ಹ್ಮ್
ರಮೇಶ್ ಅಣ್ಣನ್ ಕರೆದು ಕಾರ್ ಕಾಸು ಮಾಡಿಸಿ.
ಕಾಣಿಕೆ ಮಡಗ್ಬೇಕು ಅಣ್ಣ.
ಅತ್ತನೇ ಕಾಣಿಕೆನೆ ಮಡಗ್ಸಿಲ್ವಲ್ಲ ರೀ.
ಕರ್ಣಿ ಕರ್ಣಿ ಅವೆಲ್ಲ ಮಡಗಕ್ಕಿಲ್ವಾ? ಕರ್ಣಿ ಗುದ್ಲಿ ಒಂದ್ ಮಡ್ಗವ, ಅವಕ್ಕೂ ದಾನೆ ಕಟ್ಟಸರೈತೆ, ಅದಕ್ಕೆ ಅಮ್ಮ ಒಂದ್ ಮಡಗಿರ್ಬೇಕು. ತೊಳ್ಕೊಬನ್ನಿ ಒಂಚೂರು.
ನೀರ್ ಕೊಡಿಲಿ.
ಬಿಡಕ್ಕಾಯ್ತು ಸಾಕು.
ಅರ್ಶಿನ ಕುಂಕುಮ ಇಕ್ಕವ.
ಬಿಡಿ ಬಿಡಿ, ಈ ಕಡೆಗೆ ಹೋಗಿ, ಈ ಕಡೆಗೆ ಆ ಕಡೆಗೆ ಮಾಡಿ.
ಹಾ, ಅವಕ್ಕೆ ದಾನೆ ಕಟ್ಟವ ಎಲ್ಲ.
ಈ ಕಡೆಗೆ ಬಂದು ಕೊಡಿ.
ಒಂದು ರೂಪಾಯಿ ಕಾಯಿನ್ ಕೊಡವ ಇಟ್ಟಿದೆ ಅದ್ರೊಳಗೆ. ಅದ್ರೊಳಗೆ ಹೋದೆ, ಇಲ್ಲಿ ಗಣಪತಿ ಮುಂದ್ಗಡೆ ಇದ್ರಲ್ಲಿ ಹೋದೆ.
ಅಲ್ಲೇ ಇದೆ ನೋಡಿ, ಮೂರ್ತಿ ಬಂದ ಬಂದಿಲ್ಲ ಅವನು. ಹ್ಞೂ, ತಗೋ ಅದಕ್ಕೆ. ಹ್ಞೂ, ಮೂರ್ತಿಗೆ ಒಂದು ಕೊಟ್ಬಿಡು, ಶಿವಣ್ಣಗೆ ಒಂದು ಕೊಟ್ಬಿಡು, ಮುರ್ಚು.
ಗಣಪತಿ ಬೇಡ, ಅದಕ್ಕೆ ಎಕ್ಸ್ಟ್ರಾ ಇದೆ.
ಮಾಡ್ತಾರೆ ಬನ್ನಿ. ಏ, ಪೂಜೆ ಮಾಡೋದು.
ಮರೇಲಿ ಮುಡ್ಬೋದಜ್ಜಿ ಚೂರು ಅಲ್ಲ ಮಡಿಗೆ ಬಾ.
ಗಾಳಿ.
ಮಡಿಗೆ ಹೇಳು. ಮದೇವ, ಒಂದು ಅಲ ಬೆಳಕಿರ್ತಲ್ಲ ಅಲ್ಲಿ.
ಇಟ್ಕೋಬೇಕಾ?
ಹಾಂ, ಎತ್ಕೊಣ ಒಂದು ಎತ್ಕೊಣ ಇಲ್ಲಿ ಮರ ಇಲ್ಲಿ ಮುಡುಗ್ ಮಲ್ಲಿ.
ಇನ್ನೊಂದು ಬರೋಣ. ಗಾಳಿ ಹೆಂಗೆ ಹೋದ್ರಿ ನಮ್ಮ
ಹ್ಞೂ,
ಗಾಳಿ ಅಲ್ವಾ?
ಆ ಕಡೆ ಒಂದು ಮುಡುಗಣ ನೆಟ್ಟಿಗೆ.
ಅದೇನು ಕಾಣ್ತಾ ಇದ್ದದ ನನಗೆ ಏನು?
ಹ್ಞೂ, ಓಕೆ. ಹ್ಞೂ ಹ್ಞೂ ಮಾಡು.
ಜಾಗ ಖಾಲಿ ಕ್ಲಾಕ ಬನ್ನಿ.
ಸುಗಂಧ.
ಕರ್ಪೂರ ಇನ್ನೊಂದು ಎರಡು ಹಾಕೋಲ್ಗೆ ಹೇಳ್ತೀನಿ, ಕುಡಿಲ್ಲ ಕರ್ಪೂರ.
ಬೆಳಗೊತ್ತು ಮಗ ಬೆಳಗೊತ್ತು ಓಡಾಡೋದಂದ್ರು ಅವು ಏನ್ ಮಾಡ್ತವೆ, ನೈಟಲ್ಲಿ ಬೇಟೆ ಇರ್ತವೆ. ಏನಾರು ಒಂದು ಚಪಾತಿಂದು ಹೊಟ್ಟೆ ಏನೋ ಇಲ್ಲ ಯಾವ ಅಷ್ಟೇ. ಬೆಳಿಗ್ಗೆ ಹೊತ್ತು ಬಟ್ಟೆ ಎಲ್ಲ
ಅನ್ಯೂನ್ಯತೆ, ಅನ್ಯೂನ್ಯತೆ ಅಂತಾರೆ, ಅಂಡರ್ಸ್ಟ್ಯಾಂಡಿಂಗ್. ನೋಡಿ,
ಬಾಕ್ಲು ಆ ಕಡೆ ಮಾಡಿಸ್ತಾರ, ಆ ಕಡೆ ಯಾರು ಪೂಜೆ ಮಾಡಕ್ಕೆ?
ಇಬ್ರು ಇಟ್ಕೊಂಬಡಿಯಕ್ಕ.
ಹುಲಿ ಬಂದ್ರೆ ಹುಲಿಗೆ ಬಂದಾಗಲೇ ತಾನೇ ಎಲ್ರಿಗೂ ಓಡೋದು, ಓಡಕ್ಕಲ್ಲ ನನ್ನ ಕೈಲಿ. ಎಲ್ಲಿ ಗಂಟ ಓಡಿ ನಾನು ಅಲ್ಲೇ ಬಿದ್ದೋಗ್ತೀನಿ. ಸಾಕು, ಒಂದಿಷ್ಟು ದೂರ ದೇವಸ್ಥಾನ ಬರ್ರ ಬರ್ರ ಅಂದ್ರೆ ದೇವಸ್ಥಾನ ಇಲ್ಲ. ಹೋದ ಆ ಮೂಲೆ ಇಲ್ಲಂತೂ ಏನೋ ಮೂಲೆ ಅವ್ರಿಗೊಂದು ಅಲ್ಲೇ ಬಿದ್ದವ್ರೆ ಮನೆ. ಯಾರು ಗೊತ್ತು ಎಲ್ಲಿ ಮಂದಿ ಇರುತ್ತೋ ಏನು.
ಆ ಕಡೆಯಿಂದ ಹತ್ತು ಗಾಳಿ ಕೆಟ್ಟೋಯ್ತದ.
ಗಾಳಿ ಏನೋ
ಅಲ್ಲಿ ನೋಡು ಆಡ್ಲಿ ಬಿಡಿ.
ಹೋಯ್ತೀನಿ ರೀ. ಅವ್ ಹೇಳೋದು ಕೇಳೋದು ಇಲ್ಲ ಅವು.
ಏಯ್
ನಾನು ಸ್ಕೂಲಿಗೆ ಕಳಿಸ್ತೀನಿ ಅಂತ ಕೇಳಲಿಲ್ಲ, ನಾಟಕ ಆಡ್ಬಿಟ್ಟೆ. ಒಂದಿನ ಸ್ಕೂಲು ವೇಸ್ಟ್ ಸುಮ್ಮನೆ.
ನಾನು ವಾರ ಮಾಡ್ಕೊಂಡು ಮಾಡಿಕಿಲ್ಲ ಇವತ್ತು ಒಂದೇ ಬಿ ಎಮ್ ಎಲ್ ಅಭ್ಯಾಸ
ಮೊದಲು ನಾನು ಮತ್ತು ನಮ್ಮ ಯಜಮಾನರು ಪೂಜೆನ ಮಾಡಿದ್ವಿ. ಅದಾದಮೇಲೆ ಐದು ಜನ ಮುತ್ತೈದೆಯರು, ಐದು ಜನ ಅಥವಾ ಒಂಬತ್ತು ಜನ, ಹನ್ನೆರಡು ಜನ ಈ ರೀತಿಯಲ್ಲಿ ಮಾಡಬೇಕಲ್ವ. ಸೊ ಹಂಗಾಗಿ ನಾವು ಈಗ ಒಂದು ಐದು ಜನ ಪೂಜೆ ಮಾಡ್ತಾಯಿದ್ವಿ. ನಮ್ಮ ಪೂಜೆ ಆದಮೇಲೆ ಈಗ ಪೂಜೆ ಮಾಡಿದವರು ನಮ್ಮ ನಾದಿನಿ, ನೋಡಿದ್ದೀರ ನೀವು ತುಂಬ ವ್ಲಾಗ್ಗಳಲ್ಲಿ. ನಾದಿನಿ ಅಂದರೆ ನಮ್ಮ ಯಜಮಾನ್ರು ತಂಗಿ. ಅವ್ರ ಪೂಜೆ ಆದಮೇಲೆ ನಮ್ಮ ಅಮ್ಮ ಮಾಡ್ತಾ ಇರೋದು, ಅಮ್ಮ ಮತ್ತು ಅಕ್ಕ. ಅಕ್ಕ ಆದಮೇಲೆ ನನ್ನ ಇನ್ನು ಇನ್ನೊಬ್ಬರು ಹೊರ್ಗಿತ್ತಿ, ಅಂದರೆ ನಮ್ಮ ಚಿಕ್ಕ ಮಾವನ ಸೊಸೆ. ಇಷ್ಟು ಜನ ಐದು ಜನ ಮುತ್ತ ಪೂಜೆ ಮಾಡಿ, ಅಂದರೆ time nine thirty to ten thirty ಇದ್ದಿದ್ದರಿಂದ ಟೈಮ್ ಆಗಿಬಿಡುತ್ತೆ. ಟೆನ್ ತರ್ಟಿ ಅಷ್ಟರಲ್ಲಿ ಕಂಪ್ಲೀಟ್ ಪೂಜೆ ಎಲ್ಲ ಮುಗ್ದೋಗಬೇಕು. ಈಗ ಪೂಜೆ ಎಲ್ಲ ಮಾಡಾದಮೇಲೆ ಹಾಲು ತುಪ್ಪನ ಕುಡಿಸ್ ಕೂಡ ಬಿಡಿಸ್ತಾರೆ ಅಂತ ಅಂದರೆ, ಹಾಲು ಅಂತ ಅಂದ್ರೇ ಒಂದು ಶುಭದ ಸಂಕೇತ ಅಲ್ವಾ. ಹಂಗಾಗಿ ಬೇಗ ಬೇಗ ಒಂದು ಐದು ಜನ ಪೂಜೆ ಮಾಡಿ ಸಾಕು. ಇವಾಗ ಐದು ಜನ ಪೂಜೆ ಮಾಡಿಬಿಟ್ಟು ಹಾಲು ಎಲ್ಲ ಹಾಲೆಲ್ಲ ಬಿಟ್ಬಿಟ್ಟು ಮಂಗಳಾರತಿ ಎಲ್ಲ ಮಾಡಿಬಿಡಿ, ಅದಾದಮೇಲೆ ಮಿಕ್ದವ್ರು ಬೇಕಿದ್ದರೆ ಪೂಜೆ ಮಾಡಲಿ ಅಂದರು. ಸರಿ ಅಂತ ಹೇಳಿ ನಾವು ಬೇಗ ಬೇಗ ಪೂಜೆ ಮುಗಿಸ್ಕೊಂಡ್ವಿ.
ಹಾಂ,
ಕುತ್ತಿಗೆಗೆ ಎಲೆ ಅಡಿಕೆ ಎರಡು ಹಣ್ಣು ಮಡಗ್ಬಿಟ್ಟು ಕಾಸು ಇದು ಮಾಡು.
ಅಲ್ಲಿ ಮಡಗದೆ, ಅಲ್ಲಿ ಮಡಗದೆ
ಅಲ್ಲಿ ಐನೈನೂರು ರೂಪಾಯಿ ಎರಡು ತಟ್ಟೆ
ತಟ್ಟೆ ಒಳಗದೆ.
ಅತ್ತನೆ ಒಂದ್ರದ
ಅದೇನಿಲ್ಲ, ಹಾಕೊಂಡು ಇಟ್ಕೊಂಡು ಅಲ್ಲದೆ ತಟ್ಟೆ ಒಳಗೆ.
ಇಂಚು ಹಾಯ್.
ಅವ್ರಿಗೂ
ಹೋಗಿ ಹಾಕು.
ಅಲ್ಲಿ ಜೋಪಾನ, ಸೀರೆ ಕಣವ, ಸೀರೆ ಜೋಪಾನ. ಬಿಡ್ಲಿ, ಎತ್ಕೊ ಎತ್ಕೊಂಡು ತೊಳ್ಕೊಂಡು.
ಕಡಲೆಪುರಿ ಹರ್ಚು.
ಕಡಲೆಪುರಿ ಎತ್ತಿ ಅಲ್ಲಿ.
ಎತ್ಕೊಳ್ಳ ಎಷ್ಟೋ
ತಗಬ ಬಿಂದು, ಅರ್ಶಿನ ಕುಂಕುಮನು ಓನು ತಗಬ ತಗಪಟ್ಟೆ ಪೂಜೆ ಮಾಡಾಕಲ್ಲ ಅವರು.
ಇಲ್ಲ ಐತೆ ಬಾಳೆ.
ಅಲ್ಲಿ ಬಾಳೆ ಹಂಗೆ ಕೊಟ್ಬಿಡು. ಇಲ್ಲ ಅವಳು ಕೊಡ್ತಾಳೆ, ನೀನು ಹಾಕ್ಬಿಡು.
ಹಾಗೆ ಇವತ್ತಿನ ನಮ್ಮ ಮನೆಯ ನೆಲ ನಿಲ್ಲಿಸುವಂಥ ಪೂಜಾ ಕಾರ್ಯಕ್ರಮಗಳೆಲ್ಲವೂ ಯಾವುದೇ ಥರದ ವಿಘ್ನ ಇಲ್ಲದೆ ನಿರ್ವಿಘ್ನವಾಗಿ ಖುಷಿ ಖುಷಿಯಾಗಿ ಸಂಪೂರ್ಣ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಬಂದಿದ್ದವರೆಲ್ಲರೂ ಕೂಡ ಅಷ್ಟೇ, ಎಲ್ಲರೂ ಖುಷಿ ಖುಷಿಯಾಗಿ ಹರಸಿ ಹಾರೈಸಿ ಹೋದರು. ಹಾಗೆ ಇವತ್ತು ನಾನು ಪೂಜಾ ಮೊದಲನೇ ದಿನದ ಪೂಜೆ ಆಗಿರೋದ್ರಿಂದ ಮೊದಲನೇ ದಿನ ಇವತ್ತು ಕೆಲಸ ಕೂಡ ಶುರು ಮಾಡ್ತಿದ್ದಾರೆ. ಕೆಲಸ ಕೂಡ ಶುರು ಮಾಡೋದ್ರಿಂದ ಮನೆಯಲ್ಲೇ ಅಡುಗೆನೂ ಕೂಡ ಮಾಡಿಕೊಡೋಣ ಬಂದವರೆಲ್ರಿಗೂ ಅಂತ ಹೇಳಿ ನಾನು ಮನೆಯಲ್ಲೇ ರೈಸ್ ಬಾತು, ಮೊಸರನ್ನ ಹಾಗೆ ಕೇಸರಿ ಭಾತನ್ನು ಮಾಡಿದ್ದೆ. ಎಲ್ಲರೂ ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಒಳ್ಳೆಯದಾಗಲಿ ಅಂತ ಹೇಳಿ ಮನೆಗಳಿಗೆ ಹೋದರು. ಈಗ ಹಸ್ಬೆಂಡ್ ಕೂಡ ಊಟನ ಮಾಡ್ತಾಯಿದ್ದಾರೆ. ಇವಾಗ ಇವರೆಲ್ರದ್ದು ಊಟ ಆದಮೇಲೆ ಏನೆಲ್ಲ ತೊಗೊಂಡು ಬಂದಿದ್ವಲ್ಲ ಅಡುಗೆ ಮಾಡ್ಕೊಂಡು ಪಾತ್ರೆಗಳು ಮತ್ತು ಪೂಜೆ ಮಾಡಿದ್ದಂಥ ಸಾಮಗ್ರಿಗಳು ಎಲ್ಲನೂ ತೊಗೊಂಡು ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ಅಮ್ಮ, ಅಪ್ಪ, ಅಕ್ಕ, ತಂಗಿ ಮತ್ತು ನಾನು ಎಲ್ಲಿ ನನ್ನನ್ನು ಸೇರಿಸ್ದಂಗೆ ಎಲ್ಲರೂ ಕೂಡ ಇವತ್ತು ಪೂಜೆ ಇರೋದ್ರಿಂದ ಅವ್ರುಗಳು ಕೂಡ ಅವ್ರ ಮನೆಯಲ್ಲಿ ಕೆಲಸ ಎಲ್ಲ ಮುಗಿಸಿ ಬೆಳಗ್ಗೆ ಬೇಗನೆ ಬಂದಿದ್ರಲ್ವ, ಎಲ್ಲರೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದಾರೆ.
ಅವಳೇನ್ ಬೇಡ ಮಗಳೇ ಅಲ್ಲ. ಹ್ಞೂ, ಹಂಗೆಲ್ಲ ಅನ್ಕೊಳಕ್ಕೆ ಹೋಗ್ಬೇಡ, ಕೊಟ್ಬಿಟ್ಟು ನಡ್ಕೊಂಡು ನಾನು ಮಮ್ಮಿ ಹೋಗ್ ಮಮ್ಮಿ ಸುಮ್ಮನೆ ನೀನು ಅಂತಾರ ನಿನಗೆ.
ಅಮ್ಮ ತಾತಮ್ಮ ಮಗಳು ಇಷ್ಟೊಂದು ಜಾಲಿಯಾಗಿ ಕಾಮಿಡಿಯಾಗಿ ಮಾತಾಡ್ತಾ ಇದ್ದೀನಿ, ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ.
ಯಾರು ಮಾತು ಕೇಳಿಸ್ಕೊಬಿಟ್ರೆ ಏನೇ ನಿಮ್ಮ ಹತ್ರ ಹೇಳಿ ಅಂದ್ಬಿಡ್ತಾರೆ. ನನ್ನ ಇಮೇಜ್ ಎಲ್ಲ ಡ್ಯಾಮೇಜ್ ಆಗ್ಬಿಡುತ್ತೆ.
ತೊಳೆ ತೊಳೆಯತ್ತ ಒಂದ್ ದಿವಸ ಒಂದ್ ಕಸ ತೊಡಿಸಿಲ್ಲ. ಆ ಭತ್ತ ಒಣಗಾಕದ್ನೇ ಎತ್ತೋದ್ನೆಲ್ಲ
ಅದೇ ಲೋ, ನೀನು ಸುಮ್ಮನೆ ಕುತ್ಕೊಬಿಡು.
ಅವಳು ಯಾರನ್ನು ಮಾತಾಡ್ಸಿಲ್ಲಮ್ಮ.
ಅಲ್ಲ, ಎಲ್ಲರ ಹೇಳ್ಕೊಂಡು ಎಲ್ಲ ಹತ್ರನೂ ಹೇಳಕ್ ಹೊರ್ಟ್ಬಿಟ್ಟಪ್ಪ.
ಅವಳ ಮುಂದೆ ಯಾರು ಮಾತಾಡ್ಬೇಡಿ, ಅವಳು ಮಾತಾಡ್ತಾಳೆ, ಅವಳು ಕೇಳಿಸ್ಕೊಳ್ಳಿ.
ಕೇಳಿಸ್ಕೊಂಡೆಲ್ಲ ಮಾತಾಡ್ಬೇಕು.
ನಾನೇ ಮಾಡ್ತೀನಿ ಭತ್ತ,
ನಾನ್ ಪಾಪ ಬೈತಾವ್ರೆ ಅಂತ ಅಂದ್ಬಿಟ್ಟು ತಾನು ಸೇರ್ಸ್ಕೊಂಡು ಅಂದ್ಬಿಡೋದ.
ಹಾಂ, ಅವಳು ಒಬ್ಳೆ ಬೈ ಬೈಬೇಕು.
ಅವಳೇ ಬೈಬೇಕು. ನಾನೇ ಕೊಡಾಕ್ತೀನಿ, ನಾನೇ ಎತ್ತುತ್ತೀನಿ ಅಂತಾರೆ.
ಹಾಗೆ ಮನೆಗೆ ಬಂದು ಎಲ್ಲರೂ ರೆಸ್ಟ್ ಮಾಡಾದಮೇಲೆ ನನ್ನ ಮಗಳು ಇರುವಂಥ ಸ್ವಲ್ಪ ಹಸ್ರು ಎಲ್ಲ ಎತ್ತಿ ಕಸ ಎಲ್ಲ ಹೊಡೆದ್ಲು. ಈಗ ಟೈಮ್ ಬಂದು ಮಧ್ಯಾಹ್ನ ತ್ರೀ ಓ ಕ್ಲಾಕ್ ಆಗ್ತಾ ಬಂತು. ಎಲ್ರಿಗೂ ಇನ್ನೇನು ಊಟ ಕೊಡೋಣ, ಊಟಕ್ಕೆ ಅಡುಗೆ ಏನು ರೆಡಿ ಮಾಡಬೇಕಾದ್ರೆ ತಿರ್ಲಿಲ್ಲ, ಅದೇನೇ ಬಾತು ಮೊಸರನ್ನನೇ ಇತ್ತು, ಅದನ್ನೇ ತಿಳ್ ತಿನ್ಕೊಳ್ಳೋಣ ಇವಾಗ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಅದಕ್ಕೆ ಸ್ವಲ್ಪ ಬಜ್ಜಿನ ಮಾಡಿಕೊಂಡು ಇವಾಗ ಎಲ್ಲರೂ ಊಟ ಮಾಡಿಕೊಂಡು ಹರಟೆ ಹೊಡ್ಕೊಂಡು ಇನ್ನು ಅದಾದಮೇಲೆ ಎಲ್ಲರೂ ಅವ್ರವ್ರ ಮನೆಗೆ ಹೋಗ್ತಾರೆ. ಆ್ಯಂಡ್ ಇವತ್ತು ಇದಾಗಿತ್ತು ಇವತ್ತಿನ ಒಂದು ಕಂಪ್ಲೀಟ್ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮೂಲಕ ನಮ್ಮ ಮನೆ ಒಂದು ಪೂಜೆ ಹೆಂಗೆ ಅನ್ನಿಸ್ತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಆ್ಯಂಡ್ ಬ್ಲೆಸ್ಸಿಂಗ್ ಅಂತ ಅನ್ನಿಸ್ತು. ಯಾಕಪ್ಪ ಅಂತ ಹೇಳಿದ್ರೆ ಅಂದ್ಕೊಂಡಿದ್ದ ಪೂಜೆ ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ಅದ್ರ ಜೊತೆಗೆ ಎಲ್ಲರೂ ಒಂದು ಬ್ಲೆಸ್ಸಿಂಗ್ ಕೂಡ ಸಿಕ್ಕಿದೆ ಅಂತ ಅನ್ಕೋತೀನಿ. ಎಲ್ಲರೂ ಕೂಡ ಬಂದು ಹರಸಿ ಹಾರೈಸಿ ಹೋಗಿದ್ದು ಕೂಡ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಹಾಗೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ ಅಂತ ಹೇಳ್ತಾ until then take care, bye.